ನಮಸ್ಕಾರ ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಸಂತೋಷ್ ಕುಮಾರ್ ಅವರೇ.
ಯಾರದು?
ನಾನು ಯಾರು ಅಂತ ಗೊತ್ತಿಲ್ಲವೇ ನೀವು? ನೀವು ಕೇಳಿದ ಗುಡ್ ಪಾಯಿಂಟ್.
ಅದೆಲ್ಲ ಇರಲಿ, ಇಲ್ಲಿಗೆ ಬಂದ ಕೆಲಸ ಏನು ಹೇಳು. ಸುಮ್ಮನೆ ತಲೆಯೆಲ್ಲ ಮಾತನಾಡಬೇಡ.
ನೋಡಿ ಇನ್ಸ್ಪೆಕ್ಟರ್, ತಲೆಯೆಲ್ಲ ಮಾತನಾಡೋನು ನಾನಲ್ಲ, ನಾನು ಬಂದದ್ದು ನಿಮಗೊಂದು ವಿಷಯ ತಿಳಿಸಲು.
ಏನದು?
ನೋಡಿ ಇನ್ಸ್ಪೆಕ್ಟರ್, ಈ ನಮ್ಮ ರಾಜ್ಯ ರಾಮರಾಜ್ಯ ಎಂದು ಹೆಸರು ಆಗಿದೆ. ಅಂತದ್ರಲ್ಲಿ ಎಲ್ಲಿಂದ ಬಂದವರು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಒಬ್ಬ ಗಾಂಧಿ ಅಂತ ಬರ್ತಾನೆ, ಮತ್ತೊಬ್ಬ ನೆಹರು ಅಂತ ಬರ್ತಾನೆ. ನಮ್ಮಂತ ದುಡ್ಡಿರೋರನ್ನು ಲಪ್ಟಾಯಿಸ್ಕೊಂಡು ಹೋಗ್ತಾ ಇರ್ತಾರೆ.
ಕಾರಣ?
ಇನ್ಸ್ಪೆಕ್ಟರ್, ನಾನು ಹೇಳದ್ ನಮ್ಮ ತಾಲೂಕು ರಾಮರಾಜ ತಾಲೂಕು ಒಂದು ಹೆಸರುವಾಸಿಯಾದಿ. ಅಂಥದ್ರಲ್ಲಿ ಇಲ್ಲಿ ಬಂದು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಅದನ್ನು ತಿಳಿಸಲು ನಿಮಗೆ ಹೇಳಲು ಬಂದಿದ್ದೇನೆ.
ಯಾರು ಲಪಟಾಯಿಸಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ ಅಂತವರು ಬಂದು ಕಂಪ್ಲೇಂಟ್ ಮಾಡ್ಬೇಕೆಂಬುದು ಗೊತ್ತಿದೆ. ನಿನಗೇಕೆ ಯಾವ ಚಿಂತೆ? ನೀನು ಯಾರೆಂದು ನನಗೆ ಚೆನ್ನಾಗಿ ಗೊತ್ತು. ಮೊದಲು ಇಲ್ಲಿಂದ ರೈಟ್ ಹೇಳು.
ಇನ್ಸ್ಪೆಕ್ಟರ್, ಮರ್ಯಾದೆ ಕೊಟ್ಟು ಮಾತನಾಡಿ.
ಮರ್ಯಾದೆ ಮರ್ಯಾದೆ ಕೊಡೋಕೆ ನೀನು ನನ್ನ ಸಂಬಂಧಿಕನೋ ಇಲ್ಲ ಸ್ನೇಹಿತನೋ? ಹೋಗು.
ಏನಂದೇಲಿ, ಈ ಪ್ರಖ್ಯಾತನನ್ನು ಎದುರು ಹಾಕಿಕೊಂಡವರು ಈ ಊರಿನಲ್ಲಿ ಕಾಲೂರು ಕೂಡ ನಿಂತಿಲ್ಲ.
ಏನಂದೆ ಪ್ರಖ್ಯಾತ? ಇದರ ಸ್ಟೇಷನ್ ಅಂತ ತಿಳಿದಿರುವೆಯಾ? ತಾಳ್ಮೆಯಿಂದ ತಿಳಿಸಿದರೆ ತಲೆ ಎಲ್ಲ ಮಾತನಾಡುತ್ತಿರುವೆಯಲ್ಲ. ನನ್ನನ್ನು ಕೆಣಕಿದವರು ಕಾಲೂರಿನೆತ್ತಿಲ್ಲ. ಈ ಇವನು ಇವನನ್ನು ಮುಂದೆ ಏನು ನಡೆಯುವುದಿಲ್ಲ ನಿನ್ನ ಆಟ.
ನೋಡಿ ಇನ್ಸ್ಪೆಕ್ಟರ್, ಹೊಸದಾಗಿ ಈ ಸ್ಟೇಷನ್ಗೆ ಬಂದವರು ಮೊದಲು ಮಾತನಾಡುವುದು ಹೀಗೆ, ಆ ನಂತರ ನಮ್ಮಂತವರ ಲಂಚ ಎಂಬ ಮಂತ್ರದಿಂದ ಅನ್ಯಾಯ ಆಟವನ್ನು ಏರಿ ಆಟಲಾಡಲು ಕಾರಣ ಹೋಗುತ್ತಾರೆ ನಿಮ್ಮಂತ ನಿಷ್ಠಾವಂತ ಅಧಿಕಾರಿಗಳ.
ಲಂಚ ಲಂಚಕ್ಕಾಗಿ ನಿಮ್ಮಂತ ನಾಯಿಗಳಿಗೆ ಕೈ ಚಾಚ. ನೀವು ಹೇಳಿದಾಗ ತಲೆಯಲ್ಲಷ್ಟು ಮೂರ್ಖನವಲ್ಲ. ನಿಮ್ಮಂತ ಕರ್ಮದ ಕುನ್ನಿಗಳಿಗೆ ಕೈಗೆ ಬೇಡಿ ಹಾಕಿ ಹತ್ತೈದು ಎಳೆದು ಸೀಳುವ ಸಿಂಹ ನಾನು. ಸುಮ್ಮನೆ ಹೋಗು, ಬಡ್ಡಿ ತಿಂದು ದೊಡ್ಡ ಮಾಡಿದ ದಡ್ಡ
ಇನ್ಸ್ಪೆಕ್ಟರ್, ದಡ್ಡನೆಂದು ಸೆಡ್ಡು ಹೊಡೆದು ಮಾತನಾಡಬೇಡ. ಈ ಪ್ರಖ್ಯಾತನಿಗೆ ಸೇಡ ಚುಚ್ಚುವ ಮುನ್ನ ಚುಚ್ಚುವುದು ಈ ಪ್ರಖ್ಯಾತನ ಸೇಡಿನ ಭಾವ. ಜಾನನಾದರೆ ಉಳಿಸಿಕೋ ನಿನ್ನ ಪ್ರಾಣವನ್ನು.
ಪ್ರಾಣ ಪ್ರಾಣದ ಹಂಗು ತೊರೆದು ನಿಮ್ಮಂತ ತಲೆ ಹಿಡಕರ ತಲೆ ತೆಗಲು ಹೊಂತು ಹಾಕುತ್ತಿರುವ ನನ್ನಂತ ಗಂಡುಗಳಿಗೆ ಪ್ರಾಣದ ಬೆರಕು ಹೇಡಿ ಗಂಡಸೆ. ಮಾನವನ ಪದದಲ್ಲಿ ನರ ನಾಗರಾಗಿ ಮೆರೆಯುತ್ತಿರುವ ನಿಮ್ಮಂತ ರಾಕ್ಷಸರನ್ನು ಹೋರಾಡಿ ಸಂಹರಿಸುವುದೇ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ನ ಗೊರೆ.
ನಾನಿನ್ನ ಬಿಡಲಾರೆ.